ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Spactive Galleryಯ ಸೌಮ್ಯ ಪಾಣಾಜೆ. ನನ್ನ ಚಾನೆಲ್ ನೋಡ್ತಿರೋರಿಗೆ ಎಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾದಂತಹ ಕಲ್ಲು ಬಾಳೆಯ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ಸಾಮಾನ್ಯವಾಗಿ ನೀವು ರಸಬಾಳೆ, ಪಚ್ಚಬಾಳೆ, ಏಲಕ್ಕಿ, ನೇಂದ್ರ, ಮೈಸೂರು ಬಾಳೆ ಈ ಥರ ಹೆಸರುಗಳನ್ನು ಕೇಳಿರ್ತೀರಿ. ಇದ್ಯಾವುದು ಹೊಸದಾಗಿ ಕಲ್ಬಾಳೆ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಈ ಕುತೂಹಲಕ್ಕೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೇನೆ. ಈಗೇನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನು ನೋಡುವಾಗ ಸಾಮಾನ್ಯವಾಗಿ ನಾವು ಯಾವಾಗಲೂ ನೋಡುವಂತಹ ಬಾಳೆ ಗಿಡ ಥರನೇ ಕಾಣಿಸುತ್ತೆ. ಹೌದು, ಇದು ಬಾಳೆ ಗಿಡನೇ. ಆದರೆ ಈ ಗಿಡ ಸಾಮಾನ್ಯವಾಗಿ ದಪ್ಪವಾಗಿರ್ತದೆ. ಇದರ ಕಾಂಡ ಏನು ದಪ್ಪ ಇರುತ್ತೆ, ಹಾಗೆಯೇ ತುಂಬ ಗಟ್ಟಿಯಾಗಿರ್ತದೆ. ಇದನ್ನು ಬೇರೆ ಥರದ ಬಾಳೆ ಕೃಷಿ ಮಾಡ್ತಾರಲ್ಲ, ಸೇಮ್ ಅದೇ ಥರ ಕೃಷಿ ಮಾಡ್ಬೋದು. ಯಾಕಂತ ಹೇಳಿದರೆ ಇದನ್ನು ಬೆಳೆಯೋದು ತುಂಬ ಸುಲಭ. ಇದರ ಬೀಜನ ಮಣ್ಣಲ್ಲಿ ಹಾಕಿಟ್ರೆ ಮೊಳಕೆ ಒಡಿತದೆ. ಅದೇ ಥರ ಇದು ಕಲ್ಲುಗಳ ನಡುವೆ ಕೂಡ ಆರಾಮಾಗಿ ಬೆಳೀತದೆ. ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ಇದರ ಕಾಂಡ ಈ ಥರ ದಪ್ಪವಾಗಿರ್ತದೆ. ಹಾಗೆಯೇ ಅದರ ಕೈಗಳು ನೋಡಿ, ಬಾಳೆಯ ಕೈಗಳು ಏನಿದೆ ಅದು ಕೂಡ ತುಂಬ ದಪ್ಪ ಇರ್ತದೆ ಮತ್ತು ತುಂಬ ಗಟ್ಟಿಯಾಗಿರ್ತದೆ. ಈ ವಿಡಿಯೋದಲ್ಲಿ ಕಲ್ಲು ಬಾಳೆ ಮತ್ತು ನಾವು ಮನೆಯಲ್ಲಿ ನೆಟ್ಟಂತಹ ಬೇರೆ ವಿಧದ ಬಾಳೆ ಗಿಡಕ್ಕೆ ಇರುವಂತಹ ವ್ಯತ್ಯಾಸ ಮತ್ತು ಸಾಮ್ಯತೆಯನ್ನು ತೋರಿಸಿದ್ದೀನಿ. ಅದರಲ್ಲಿ ನೀವು ಅವುಗಳ ಗಾತ್ರ, ಆಕಾರ, ರಚನೆ ಇವುಗಳನ್ನು ನೋಡ್ಬೋದು. ಇನ್ನು ನನಗೆ ಇದ್ರ ಬಗ್ಗೆ ಹೆಚ್ಚಾಗಿ ಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದ ವಿಷಯ ಏನಂತ ಹೇಳಿದರೆ, ಆಫ್ರಿಕಾ ಮತ್ತು ಏಷ್ಯಾದಲ್ಲಿ ಇದನ್ನು ಜಾಸ್ತಿ ಬೆಳೀತಾರಂತೆ. ಹಾಗೆಯೇ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಹೇರಳವಾಗಿ ಬೆಳೀತದೆ ಅಂತ ಹೇಳಿ ಮಾಹಿತಿ ಸಿಕ್ತು. ಈ ಬಾಳೆಯನ್ನು ನೈಸರ್ಗಿಕ ಮದ್ದಾಗಿ ಹಲವಾರು ಕಾಯಿಲೆಗಳಿಗೆ ಬಳಕೆ ಮಾಡ್ತಾರೆ ಅಂತ ಹೇಳಿ ನಾನು ಕೇಳಿದ್ದೀನಿ. ಅದರಲ್ಲಿ ನನಗೆ ಗೊತ್ತಿರೋದು ಒಂದಷ್ಟು ಹೇಳ್ತೀನಿ. ಈ ಗಿಡದಲ್ಲಿ ಬೆಳೆಯುವಂತಹ ಬಾಳೆಕಾಯಿಯ ಒಳಗೆ ಕಪ್ಪಗಿರುವಂತಹ ಬೀಜ ಇರ್ತದೆ. ಅದನ್ನು ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ಆ ಬೀಜವನ್ನು ಜಜ್ಜಿ ರಸ ತೆಗೆದು ಕಷಾಯ ಮಾಡಿದರೆ ಮೂತ್ರಪಿಂಡದ ಕಲ್ಲಿಗೆ ತುಂಬ ಒಳ್ಳೆಯದು. ಹಾಗೆಯೇ ಈ ಬಾಳೆಯ ಬೇರು ಹಲ್ಲು ನೋವಿಗೆ ತುಂಬ ಒಳ್ಳೇದಂತಾರೆ. ಆದರೆ ನಮ್ಮ ಮನೆಯಲ್ಲಿ ನಾವು ಬಳಕೆ ಮಾಡಿ ನೋಡಿಲ್ಲ. ಅಥವಾ ಅದನ್ನು ಹೇಗೆ ತಯಾರಿಸೋದು, ಆ ಮದ್ದನ್ನು ಬೇರಿನಿಂದ ಯಾವ ಥರ ತಯಾರಿಸೋದು ಅನ್ನೋದು ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ, ಆ ಗಿಡದಲ್ಲಿ ಆಗಿರುವಂಥ ಬಾಳೆಕಾಯಿ. ಆ್ಯಕ್ಚುಲಿ ಮೇಲ್ಗಡೆ ಒಂದಷ್ಟು ಕಾಯಿಗಳು ಹಣ್ಣಾಗಿದ್ವು, ಹಾಗಾಗಿ ಕೊಯ್ತಂದ್ವಿ. ಇದರ ಕಾಯಿಗಳು ತುಂಬ ಗಟ್ಟಿಯಾಗಿರುತ್ತವೆ. ಯಾಕಂತ ಹೇಳಿದ್ರೆ ಆ ಕಾಯಿಯ ಒಳಗೆ ಈ ಥರ ಸಣ್ಣ ಸಣ್ಣ ಬೀಜಗಳಿರ್ತವೆ. ಸಾಮಾನ್ಯವಾಗಿ ನಾವು ಬೇರೆ ಜಾತಿದ ಬಾಳೆಹಣ್ಣು ತಿಂತೀವಲ್ಲ, ಆ ಥರ ಈ ಹಣ್ಣನ್ನು ತಿನ್ನೋಕ್ಕಾಗಲ್ಲ.
ಈಗ ನೋಡಿ, ಕಲ್ಲುಬಾಳೆ ಆ್ಯಕ್ಚುಲಿ ಹಣ್ಣಾಗಿದೆ. ಇನ್ನು ಕಾಯಿ ಇದೆ, ಇದರಲ್ಲಿ ಕಾಯಿ ಇದೆ. ಬಟ್ ಇದರಲ್ಲೇ ಇದ್ದ ಹಣ್ಣುಗಳು ಒಂದಷ್ಟು ಕೊಯ್ಯುವಾಗ ಬಿತ್ತು, ಅದನ್ನು ಹೆಕ್ಕೊಂಡು ಬಂದಿದ್ದೀನಿ ಈ ಥರ. ನೋಡಿ, ಇದ್ರ ಒಳಗೆ ನೋಡಿ ಹಿಂಗಿರ್ತವೆ ನೋಡಿ, ಇದ್ರ ಒಳಗೆ ಬೀಜಗಳು ಹಿಂಗಿರ್ತವೆ ನೋಡಿ.
ಈ ಥರ ಇರ್ತವೆ ನೋಡಿ. ಇದನ್ನು ತೊಳೆದು ಕ್ಲೀನ್ ಮಾಡಿ ಸ್ವಲ್ಪ ಒಣಗಿಸಿ ಇಡಬೇಕು, ಬೇಕಾದಾಗ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ಥರ ಇರುತ್ತೆ. ಇದಿಷ್ಟು ಹಣ್ಣಾಗಿತ್ತು.
ಈ ಹಣ್ಣೇನಿದೆಯಲ್ಲ ಇದನ್ನು ಈ ಥರ ಬಿಡಿಸ್ಕೊಂಡು ನೀರೊಳಗೆ ಹಾಕಿ ಕ್ಲೀನ್ ಮಾಡಿಟ್ಟು ಒಣಗಕ್ಕಿಡ್ತೀವಿ. ಜಾಸ್ತಿ ದಿನ ಏನು ಒಣಗಿಸ್ಬೇಕಾಗಿಲ್ಲ, ಒಂದೆರಡು ದಿನ ಬಿಸಿಲಲ್ಲಿ ಒಣಗಕ್ಕಿಟ್ಟರೆ ಚೆನ್ನಾಗೇ ಒಣಗುತ್ತೆ. ಸದ್ಯಕ್ಕೆ ನಾವು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ತೀವಿ, ಆಮೇಲೆ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಕೊಡ್ತೀವಿ.
ಈ ಥರ ನೋಡಿ, ಇಷ್ಟು ನೀಟಾಗಿ ಕ್ಲೀನ್ ಆಗಿರಬೇಕು ನಾವು ಶಾಪಿಗೆ ಕೊಡೋದಾದರೆ. ಇಲ್ಲಾಂದರೂ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂತ ಹೇಳಿದ್ರೆ ಮೆಡಿಸಿನ್ಗೆಲ್ಲ ಯೂಸ್ ಆಗುತ್ತಲ್ಲ, ಆ ಕಾರಣಕ್ಕಾಗಿ. ನೋಡಿ, ಇದು ಸೂಕ್ಷ್ಮವಾಗಿ ನೋಡಿದರೆ ಇದೊಂಥರ ದಾಳಿಂಬೆ ಹಣ್ಣಿರುತ್ತಲ್ಲ, ಸೇಮ್ ಅದೇ ಥರ ಇದೆ ನೋಡಿ. ದಾಳಿಂಬೆ ಹಣ್ಣಿನ ಒಳಗೆ ಇರುತ್ತಲ್ಲ. ನಾನು ಅಮ್ಮನ ಹತ್ರ ಎಷ್ಟೋ ಸಲ ಹೇಳಿದ್ದೀನಿ, ಅಮ್ಮ ಇದು ದಾಳಿಂಬೆ ಹಣ್ಣಿನ ಥರನೇ ಇದೆ ಅಂಥೇಳಿ. ನೋಡಿ, ಈ ಥರ ಇರುತ್ತೆ. ಸೊ ಇದನ್ನು ನಾವು ಮೆಡಿಸಿನ್ ಕೊಟ್ಟರೆ, ಶಾಪಿಗೆ ಕೊಟ್ಟರೆ ಮೆಡಿಸಿನ್ಗೆಲ್ಲ ಯೂಸ್ ಮಾಡ್ತಾರೆ. ಇಷ್ಟೊತ್ತು ನೋಡಿದ್ರಲ್ವಾ, ಕಲ್ಲು ಬಾಳೆಯ ಪರಿಚಯ ಮಾಡಿಕೊಟ್ಟೆ. ನಿಮಗೆ ಈ ವಿಷಯ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿದ್ದವರು ದಯವಿಟ್ಟು ಇದನ್ನು ಹಂಚ್ಕೊಳ್ಳಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೆ ತಿಳಿಯುತ್ತೆ. ಹಾಗೆಯೇ ನನ್ನ ವೀಡಿಯೋಗಳು ಹೇಗಾಗ್ತಿವೆ, ಯಾವ ಥರ ಚೆನ್ನಾಗಿ ಮಾಡ್ಬೋದು ಇನ್ನೂ ವೀಡಿಯೋಗಳನ್ನು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.